ಸಮಯ, ಹಣ, ಅಧಿಕಾರ ಹಾಗೂ ಶ್ರೇಯಸ್ಸು ನಮಗೆ ಜೀವನದ ಎಲ್ಲ ಸಮಯದಲ್ಲೂ ನಮ್ಮ ಪರವಾಗಿ ಇರುವುದಿಲ್ಲ. ಆದರೆ ಪ್ರಾಮಾಣಿಕತೆ, ಒಳ್ಳೆಯ ನಡತೆ, ಒಳ್ಳೆಯ ತಿಳುವಳಿಕೆ, ಒಳ್ಳೆಯ ಮನಸ್ಸುಗಳು ಯಾವಾಗಲೂ ಯಾವುದೇ ಸಂದರ್ಭಕ್ಕೂ ನಮ್ಮ ಪರವಾಗಿಯೇ ಇರುತ್ತವೆ. ನೀವು ಸರಿಯಾದ ಮಾರ್ಗದಲ್ಲಿ ಸಾಗಿದರೆ ಜೀವನವು ನಿಮಗೆ ಎಲ್ಲವನ್ನು ನೀಡುತ್ತದೆ. ಸಂತೋಷದಿಂದ ಹೇಗೆ ಬದುಕುವುದನ್ನು ಜೀವನ ಕಲಿಸುತ್ತದೆ. ಕಷ್ಟದ ಪಾಠವನ್ನು ಅರಿತು ನಡೆದವನಿಗೆ ಜೀವನದ ಬೆಲೆ ಏನು ಎಂದು ತಿಳಿದಿರುತ್ತದೆ. ಬೇರೆಯವರಿಗೆ ನಾವು ಕೆಟ್ಟವರಾಗಿ ಕಂಡರೂ ಪರವಾಗಿಲ್ಲ, ಆದರೆ ನಮಗೆ ನಾವು ಒಳ್ಳೆಯವರಾಗಿದ್ದರೆ ಅಷ್ಟೇ ಸಾಕು. ಯಾಕಂದ್ರೆ ಈ ಜೀವನ ನಮ್ಮದು, ಬೇರೆಯವರದಲ್ಲ. ಕಾದ ಹಂಚಿನ ಮೇಲೆ ಹನಿ ನೀರು ಬಿದ್ದರೂ ಅದು ಆರಿ ಹೋಗುತ್ತದೆ. ಎಲೆಯ ಮೇಲೆ ಬಿದ್ದರೆ ಹೊಳೆಯುತ್ತದೆ, ಚಿಪ್ಪಿನೊಳಗೆ ಬಿದ್ದರೆ ಮುತ್ತಾಗುತ್ತದೆ. ನಾವು ಯಾರ ಸಂಗ ಮಾಡ್ತೀವೋ ಅದರಂತೆ ನಾವು ಆಗ್ತೀವಿ. ತೊಂದರೆ ಬಂದಾಗ ಪ್ರಾಮಾಣಿಕವಾಗಿರಿ, ಹಣವಂತಿಕೆ ಬಂದಾಗ ಸರಳವಾಗಿರಿ, ಹಕ್ಕನ್ನ ಪಡೆದ ನಂತರ ಮೌನವಾಗಿರಿ, ಕೋಪ ಬಂದಾಗ ಶಾಂತವಾಗಿರಿ. ಇದನ್ನೇ ಜೀವನದ ನಿರ್ವಹಣೆ ಎಂದು ಕರೆಯುತ್ತಾರೆ. ಎಷ್ಟೇ ಕಷ್ಟ ಬಂದರೂ ಒಬ್ಬನೇ ನಿಂತು ಎದುರಿಸುತ್ತೇನೆ ಅನ್ನೋ ಛಲ ಇದ್ದರೆ ಜೀವನದಲ್ಲಿ ಏನು ಬೇಕಾದರೂ ಸಾಧನೆಯನ್ನ ಮಾಡಿ ಈ ಜಗತ್ತಿಗೆ ತೋರಿಸಬಹುದು. ಏನೇ ಆಗಲಿ, ಜೀವನದಲ್ಲಿ ಹೆಚ್ಚಾಗಿ ಮೋಸ ಹೋಗಿದ್ದೇನೆ ಅಂತ ಸುಮ್ಮನೆ ಚಿಂತೆ ಮಾಡಿ ಕೊರಗಬೇಡಿ. ಮುನ್ನುಗ್ಗಿ. ನಿಮ್ಮನ್ನು ನಾಶ ಮಾಡುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಹಾಗೆ ಸಾಧಿಸಲು ಸಮಯವನ್ನ ವ್ಯರ್ಥ ಮಾಡಬೇಡಿ. ನಿಮ್ಮನ್ನು ನೋಯಿಸಿದವರು ಕೊನೆಗೆ ಅವರ ಕರ್ಮವನ್ನು ಅವರೇ ಅನುಭವಿಸುತ್ತಾರೆ. ಯಾವಾಗ ಮನುಷ್ಯನು ತಾನು ಮಾಡಿದ ಕರ್ಮ ಫಲಗಳನ್ನು ಇದೇ ಜನ್ಮದಲ್ಲಿ ಅಥವಾ ಮುಂದಿನ ಜನ್ಮದಲ್ಲಿ ಅನುಭವಿಸಲೇಬೇಕು. ಸುಳ್ಳು, ಮೋಸ, ದ್ರೋಹ, ವಂಚನೆ ದೇವರ ಬಳಿ ಸಾಲ ಮಾಡಿದಂತೆ ಒಂದಲ್ಲ ಒಂದು ದಿನ ಬಡ್ಡಿ ಸಮೇತ ಕಟ್ಟಲೇಬೇಕು. ಅದೇ ಸತ್ಯ, ಧರ್ಮ, ನ್ಯಾಯ, ದಾನ, ನೀತಿ ದೇವರ ಉಳಿತಾಯ ಖಾತೆಗೆ ಜಮಾ ಮಾಡಿದಂತೆ ಕಷ್ಟಕಾಲದಲ್ಲಿ, ಸಂಕಷ್ಟ ಸಮಯದಲ್ಲಿ ಸಹಾಯಕ್ಕೆ ಬಂದೇ ಬರುತ್ತದೆ. ನಿಮಗೆ ನಂಬಿಕೆ ದ್ರೋಹ ಮಾಡಿದವರಿಗೆ ನಿಮ್ಮ ಬೆಲೆ ಸರಿಯಾಗಿ ತಿಳಿಯಬೇಕು ಅಂದರೆ ನೀವು ಈ ಎರಡು ಕೆಲಸಗಳನ್ನು ಮಾಡಲೇಬೇಕು. ಆಗ ನಿಮ್ಮ ಬೆಲೆ ಅವರಿಗೆ ಸರಿಯಾಗಿ ತಿಳಿಯುತ್ತೆ. ನಿಮ್ಮನ್ನು ಕಂಡರೆ ಒಂದು ಹೆಜ್ಜೆ ಹಿಂದೆ ಇಡೋ ಸಮಯ ಬಂದೇ ಬರುತ್ತೆ. ಹಾಗಾದರೆ ನಂಬಿಕೆ ದ್ರೋಹ ಮಾಡಿದವರಿಗೆ ನಿಮ್ಮ ಮೊದಲನೇ ಏಟು ಹೇಗಿರಬೇಕು ಅಂದರೆ ಅವರ ಕಣ್ಣೆದುರೇ ಪ್ರತಿನಿತ್ಯ ಪ್ರತಿ ಕ್ಷಣವೂ ಗತ್ತಿನಿಂದ ತಿರುಗಬೇಕು.
ನಿಮ್ಮನ್ನು ನಾಶ ಮಾಡುವುದಕ್ಕೆ ಈ ಪ್ರಪಂಚದಲ್ಲಿ ಯಾರಿಂದಲೂ ಸಾಧ್ಯವಿಲ್ಲ. ನಾಶ ಮಾಡುವುದಕ್ಕೆ ಬಂದರೂ ದೇವರೇ ಅದನ್ನ ತಡಿತಾನೆ. ನಿಮ್ಮನ್ನ ನಾಶ ಮಾಡಲಿಕ್ಕೆ ಬಂದವರ ವಿರುದ್ಧ ಸೇಡು ತೀರಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಕಾಲಚಕ್ರವು ಅವರಿಗೆ ಸರಿಯಾದ ಶಿಕ್ಷೆಯನ್ನು ನೀಡುತ್ತೆ. ನಿಮ್ಮನ್ನು ನೋಯಿಸಿದವರು ನಿಮ್ಮ ಮುಂದೆನೇ ತಲೆ ತಗ್ಗಿಸಿ ನಿಲ್ಲುವ ಸಮಯ ಬಂದೇ ಬರುತ್ತೆ. ನೀವು ತಾಳ್ಮೆಯಿಂದ ಕಾಯಬೇಕು ಅಷ್ಟೇ. ನೀವು ಮಾಡಬೇಕಾಗಿರುವುದು ಒಂದೇ ಕೆಲಸ, ಅವರ ಕಣ್ಣೆದುರೇ ಪ್ರತಿನಿತ್ಯವೂ ಪ್ರತಿ ಕ್ಷಣವೂ ಗತ್ತಿನಿಂದ ತಿರುಗಾಡಬೇಕು. ಇನ್ನು ಎರಡನೆಯದಾಗಿ, ನಿಮಗೆ ನಂಬಿಕೆ ದ್ರೋಹ ಮಾಡಿದವರಿಗೆ ನೀವು ಅವರಿಗೆ ಏನೂ ಮಾಡಬೇಡಿ. ಮೇಲೆ ಇರೋ ಭಗವಂತ ಸರಿಯಾದ ಸಮಯಕ್ಕೆ ನಿಮಗೆ ನಂಬಿಕೆ ದ್ರೋಹ ಮಾಡಿದವರಿಗೆ ನಂಬಿಕೆ ದ್ರೋಹ ಆಗುವಂತೆ ಆ ಭಗವಂತನೇ ಮಾಡುತ್ತಾನೆ. ನೀವು ನಿಮ್ಮ ಕೆಲಸವನ್ನ ಮಾಡುತ್ತಾ ಮುಂದಕ್ಕೆ ಹೋಗಬೇಕು. ನಿಮಗೆ ಯಾರೇ ಮೋಸ ಮಾಡಲಿ, ಆ ಭಗವಂತ ನೋಡುತ್ತಾ ಇರ್ತಾನೆ. ಸುಮ್ಮನೆ ನಿಮ್ಮ ಈ ಜೀವನ ನೀವು ನೋಡಿಕೊಳ್ಳಿ, ಚಿಂತೆ ಮಾಡಿ ಕೊರಗಬೇಡಿ. ಎಲ್ಲವೂ ನಿಮ್ಮ ಮುಂದೆನೇ ಸಾಧ್ಯವಾಗುತ್ತದೆ. ಇನ್ನೊಬ್ಬರ ನೆಮ್ಮದಿಗೆ ಬೆಂಕಿ ಹಚ್ಚಿ ಯಾರೂ ಕೂಡ ಭಗವಂತನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಭಗವಂತ ಎಲ್ಲವನ್ನ ನೋಡಿಕೊಳ್ಳುತ್ತಾನೆ. ನಿಮಗೆ ನಂಬಿಕೆ ದ್ರೋಹ ಮಾಡಿದವರಿಗೆ ನೀವು ಈ ಎರಡು ಕೆಲಸಗಳನ್ನು ತಪ್ಪದೆ ಪಾಲಿಸಿ ನೋಡಿ. ನಿಮ್ಮ ಜ್ಞಾನ ಅಧಿಕವಾದಷ್ಟು ನೀವು ಅಹಂಕಾರಿಯಾಗುತ್ತಾ ಹೋದರೆ ಆ ಜ್ಞಾನ ವಿಷದಂತೆ ಕೆಲಸ ಮಾಡುತ್ತದೆ. ನಿಮ್ಮ ಜ್ಞಾನ ಅಧಿಕವಾದಷ್ಟು ವಿನಮ್ರರಾಗುತ್ತಾ ಬಂದರೆ ಆ ಜ್ಞಾನವೇ ನಿಮಗೆ ಅಮೃತವಾಗುತ್ತದೆ. ತಪ್ಪು ಅನ್ನುವುದು ಜೀವನದ ಒಂದು ಪುಟ ಮಾತ್ರ, ಸಂಬಂಧಗಳು ಅನ್ನುವುದು ಇಡೀ ಪೂರ್ತಿ ಪುಸ್ತಕ. ದಯವಿಟ್ಟು ಆ ಒಂದು ಪುಟಕ್ಕೋಸ್ಕರ ಪೂರ್ತಿ ಪುಸ್ತಕವನ್ನ ಎಂದೂ ಕಳೆದುಕೊಳ್ಳಬೇಡಿ. ಜೀವನದಲ್ಲಿ ಸಹಜ ಪರಿಸ್ಥಿತಿಗಳು ನಿಮಗೆ ಸ್ನೇಹಿತರನ್ನು ಕೊಡಬಲ್ಲದು, ಆದರೆ ತುರ್ತು ಪರಿಸ್ಥಿತಿಗಳು ಮಾತ್ರ ಸ್ನೇಹಿತರನ್ನ ನಿಮ್ಮೊಡನೆ ಉಳಿಸುತ್ತವೆ. ಬದುಕಿಗೆ ನನಗೊಬ್ಬ ಒಳ್ಳೆಯ ಗುರು ಇಲ್ಲವೆಂದುಕೊಳ್ಳಬೇಡಿ. ನಾವು ಜೀವನದಲ್ಲಿ ಮಾಡುವ ತಪ್ಪುಗಳೇ ಎಷ್ಟೋ ಒಳ್ಳೆಯ ಪಾಠಗಳನ್ನ ನಮಗೆ ಕಲಿಸಿಕೊಡುತ್ತವೆ. ಅದರಿಂದ ಪಾಠ ಕಲಿತು ಜೀವನವನ್ನ ನಡೆಸಬೇಕು. ಜೀವನದಲ್ಲಿ ಮೂರ್ಖನಿಗೆ ಯಾವತ್ತೂ ಉತ್ತರಿಸಬೇಡ, ಬುದ್ಧಿವಂತನನ್ನ ತಿರಸ್ಕರಿಸಬೇಡ, ಒಳ್ಳೆಯದನ್ನು ಯಾವತ್ತೂ ಬಿಡಬೇಡ, ಕೆಟ್ಟದ್ದನ್ನ ಸ್ವೀಕರಿಸಲೇಬೇಡ.
ಬದುಕೇ ಒಂದು ಹೋರಾಟ. ಈ ಹೋರಾಟದಲ್ಲಿ ನಾವು ಮಾಡುವ ಕಾರ್ಯವನ್ನು ನಾವು ಪ್ರಾಮಾಣಿಕವಾಗಿ ಮಾಡಬೇಕು. ಏನು ಆಗಬೇಕೋ ಅದು ಆಗೇ ತೀರುತ್ತದೆ. ಅದನ್ನು ತಡೆಯಲು ನಮ್ಮಿಂದ ಸಾಧ್ಯವಿಲ್ಲ. ಎಲ್ಲರೂ ಹೇಳುತ್ತಾರೆ, ಮನುಷ್ಯ ಬರುವಾಗ ಖಾಲಿ ಕೈಯಲ್ಲಿ ಬರುತ್ತಾನೆ, ಖಾಲಿ ಕೈಯಲ್ಲೇ ಹೋಗುತ್ತಾನೆ ಎಂದು. ಆದರೆ ಮನುಷ್ಯ ಬರುವಾಗ ಭಾಗ್ಯದ ಜೊತೆ ಬರುತ್ತಾನೆ, ಹೋಗುವಾಗ ಕರ್ಮದ ಫಲವನ್ನ ಕೊಂಡು ಹೋಗುತ್ತಾನೆ. ನೀರು ಕುಡಿಯುವ ಮೊದಲು ಬಾಯಾರಿಕೆಯನ್ನ ಅನುಭವಿಸಬೇಕು. ಹಣವನ್ನು ಪಡೆಯುವ ಮೊದಲು ಬಡತನದ ದುಃಖವನ್ನ ಅನುಭವಿಸಬೇಕಾಗುತ್ತದೆ. ನಿದ್ರೆಯನ್ನು ಆನಂದಿಸುವ ಮೊದಲು ಆಯಾಸದ ನೋವನ್ನ ಅನುಭವಿಸಬೇಕಾಗುತ್ತದೆ. ಯಾವುದೇ ಪ್ರಪಂಚದ ಸಂತೋಷವನ್ನ ಪಡೆಯುವ ಮೊದಲು ದುಃಖವನ್ನು ಅನುಭವಿಸಲೇಬೇಕು. ಶ್ರೀಕೃಷ್ಣನ ಈ ಹಿತನುಡಿಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಅದೇ ರೀತಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.